ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ತಡ, ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ರಾಜ್ಯದಲ್ಲಿ ಅತಿವೃಷ್ಟಿ ಪ್ರವಾಹದಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಜನ ಜಾನುವಾರುಗಳು ಕೊಚ್ಚಿಕೊಂಡು ಹೋಗಿವೆ. ಇಂತಹ ಸಂಕಷ್ಟ ಸಮಯದಲ್ಲಿ ವಿಪಕ್ಷಗಳು ಬೇಜವಾಬ್ದಾರಿತನದಿಂದ ಬಿಜೆಪಿ, ಜೆಡಿಎಸ್ ನಡೆದುಕೊಳ್ಳುತ್ತಿದೆ. ಸದನದಲ್ಲಿಯೂ ಸಹ ಇದರ ಬಗ್ಗೆ ಚರ್ಚೆ ಮಾಡದೆ ಸದನದ ವ್ಯರ್ಥ ಮಾಡಿದ್ದಾರೆ. ಎರಡೂ ಪಕ್ಷಗಳಲ್ಲಿ ಎಳಸು ನಾಯಕತ್ವದಿಂದ ಅಪ್ರಬುದ್ಧತೆ ತುಂಬಿದೆ. ಧರ್ಮ ರಕ್ಷಣೆಯ ಪಾದಯಾತ್ರೆ ಮಾಡುತ್ತಾರೆ ಇವರು. ಅಧಿಕಾರದಲ್ಲಿದ್ದಾಗ ಕ್ಷೇತ್ರದ ಬಗ್ಗೆ ಅಪವಾದ ಆಪಾದನೆಗಳು ಬಂದಿತ್ತು. ಆಗ ಇವರು ತಲೆಕೆಡಿಸಿಕೊಳ್ಳಲಿಲ್ಲ ಎಂದು ರಾಜ್ಯ ಕಾಂಗ್ರೆಸ್ ವಕ್ತಾರ ಮಾಜಿ ಸಂಸದ ಆಯನೂರ್ ಮಂಜುನಾಥ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆಯನೂರ್ ಮಂಜುನಾಥ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಎಸ್ಐಟಿ ನೇಮಕ ಮಾಡಿದರು. ಇದನ್ನ ವೀರೇಂದ್ರ ಹೆಗ್ಗಡೆಯವರು ಸ್ವಾಗತ ಮಾಡಿದ್ದರು. ಇದು ಕಾಂಗ್ರೆಸ್ ಸರ್ಕಾರದ ದಿಟ್ಟತನದಿಂದ ಸಾಧ್ಯವಾಗಿದ್ದು ಹೊರತು ಬಿಜೆಪಿಯವರ ಪ್ರತಿಭಟನೆಗಳಿಂದಲ್ಲ. ಧರ್ಮಕ್ಕೆ ಚ್ಯುತಿ ಬಂದಿದೆ ಎಂದು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡುವ ಬದಲು ಹಾಸನಕ್ಕೆ ಪಾದಯಾತ್ರೆ ಮಾಡಲಿ. ಹಾಸನದಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರವಾಗಿದೆ ಎಂದು ನ್ಯಾಯಾಲಯ ತೀರ್ಪು ನೀಡಿದೆ. ಮಹಿಳೆಯರ ಮೇಲೆ ನಡೆದ ಅತ್ಯಾಚಾರ ವಿರೋಧಿಸಲಿಲ್ಲ, ನ್ಯಾಯಾಲಯ ತೀರ್ಪಿನ ಬಗ್ಗೆ ಮಾತನಾಡಲಿಲ್ಲ. ಈಗ ಧರ್ಮಸ್ಥಳದ ವಿಚಾರದ ಬಗ್ಗೆ ಚ್ಯುತಿ ಬರುತ್ತಿದೆ ಎಂದು ಪಾದಯಾತ್ರೆ ಮಾಡುತ್ತಿದ್ದಾರೆ. ವಿಪಕ್ಷಗಳಲ್ಲಿ ಎಳಸುತನದ ನಾಯಕತ್ವದಿಂದ ರಾಜಕೀಯ ವರ್ಚಸ್ಸು ಹೋಗಿದೆ ಎಂದು ಆಯನೂರ್ ಮಂಜುನಾಥ್ ವಿಪಕ್ಷಗಳಿಗೆ ಚಾಟಿ ಬೀಸಿದ್ರು.
ಎಂದೂ ಕಾಣದಿರ್ತಕ್ಕಂಥ ಒಂದು ಅತಿವೃಷ್ಟಿ, ಎಲ್ಲ ಕಡೆ ಪ್ರವಾಹ, ರೈತರ ಬೆಳೆಗಳು ನಾಶ ಆಗಿದ್ದಾವೆ, ಜನಜೀವನ ಅಸ್ತವ್ಯಸ್ತ ಆಗಿದೆ, ಜಾನುವಾರುಗಳು ನದಿಗಳಲ್ಲಿ ಕೆರೆಗಳಲ್ಲಿ ಕೊಚ್ಚಿ ಹೋಗ್ತಾ ಇವೆ. ರಾಜ್ಯದ ಬಹುದೊಡ್ಡ ಸಮುದಾಯ ಆಗಿರ್ತಕ್ಕಂಥ ರೈತರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ರೈತರ ಸಹಾಯಕ್ಕೆ ಸರ್ಕಾರವು ಧಾವಿಸಬೇಕು. ಆಗಿರಬಹುದಾದಂಥ ಕಷ್ಟ ನಷ್ಟಗಳ ಗಮನವನ್ನು ವಿರೋಧ ಪಕ್ಷಗಳು ಸೆಳೀಬೇಕು. ಇಂಥ ಒಂದು ಸಂಕಷ್ಟದ ಕಾಲದಲ್ಲಿ ಅತ್ಯಂತ ದುರದೃಷ್ಟಕರ ಸಂಗತಿ ಅಂತಂದ್ರೆ ವಿರೋಧ ಪಕ್ಷಗಳು ಅತ್ಯಂತ ಬೇಜವಾಬ್ದಾರಿತವಾಗಿ, ಅಪ್ರಬುದ್ಧವಾಗಿ ಹೇಗೆ ಒಂದು ವಿರೋಧ ಪಕ್ಷ ಕೆಲಸ ಮಾಡಬಾರದು ಅನ್ನೋದಕ್ಕೆ ಸಾಕ್ಷಿಯಾಗಿ ಜನತಾದಳ ಮತ್ತು ಬಿಜೆಪಿ ಕೆಲಸವನ್ನು ಮಾಡ್ತಾ ಇದೆ. ಈ ಬಗ್ಗೆ ಅತ್ಯಂತ ಪರಿಣಾಮಕಾರಿಯಾಗಿ ವಿರೋಧ ಪಕ್ಷಗಳ ಕೆಲಸವನ್ನೇ ಮಾಡಲಿಲ್ಲ. ಸದನದಲ್ಲಿ ಇದ್ರ ಬಗ್ಗೆ ಬಹಳ ಗಂಭೀರ ಚರ್ಚೆಗಳನ್ನು ಮಾಡಲಿಲ್ಲ ಇವರು. ಸರ್ಕಾರ ಗಮನ ಸೆಳೆಯುವುದು ಮಾತು ಇರಲಿ ಒಂದು ಕಡೆಗೆ, ಸರ್ಕಾರ ಹೇಳಲಿಕ್ಕೂ ಬಿಡದೆ ಗ ಗಲಭೆ ಗೊಂದಲಗಳನ್ನ ಮಾಡಿಕೊಳ್ತಾ ಇಡೀ ಸದನವನ್ನು ವ್ಯರ್ಥಗೊಳಿಸಿದ್ದಾರೆ. ಎರಡೂ ಪಕ್ಷಗಳಲ್ಲೂ ಇಮ್ಮೆಚೂರ್ಡ್, ಅಪ್ರಬುದ್ಧ, ಎಳಸು ನಾಯಕತ್ವದ ಪ್ರತೀಕವಾಗಿ ಇವತ್ತಿನ ವರ್ತನೆಗಳು ನಡೀತಾ ಇವೆ. ಜನರ ಸಂಕಷ್ಟಕ್ಕೆ ಈ ಪ್ರವಾಹದ ಕಾಲದಲ್ಲಿ ರೈತರ ಕಡೆಗೆ ಪಾದಯಾತ್ರೆ ಮಾಡಬೇಕಾದಂಥವ್ರು, ಗ್ರಾಮೀಣ ಭಾಗಕ್ಕೆ ಪಾದಯಾತ್ರೆ ಮಾಡಬೇಕಾದಂಥವರು ಅವರ ಬಗ್ಗೆ ಕಿಂಚಿತ್ತೂ ತಲೆಯನ್ನು ಕೆಡಿಸ್ಕೊಳ್ಳದೆ ಇವರ ಪಾದಗಳು ಬೇರೆ ಬೇರೆ ಕಡೆ ಯಾತ್ರೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಬೇಜವಾಬ್ದಾರಿ ವಿರೋಧ ಪಕ್ಷಗಳ ವರ್ತನೆಯಿಂದಾಗಿ ಇಡೀ ರಾಜ್ಯದಲ್ಲಿ ಗೊಂದಲ, ಒಂದು ರೀತಿಯ ಅತೃಪ್ತಿಯ ಕೂಗುಗಳನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಮಾಡ್ತಾರೆ, ಸ್ವಾಗತ ಇದೆ, ಧರ್ಮ ರಕ್ಷಣೆಯ ಪಾದಯಾತ್ರೆ. ಅದೇ ವಿರೋಧ ಪಕ್ಷ ಅಧಿಕಾರದಲ್ಲಿದ್ದಾಗ ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ಧರ್ಸ್ ಧರ್ಮಸ್ಥಳದ ಬಗ್ಗೆ ಈ ಥರದ ಆಪಾದನೆಗಳು, ಪ್ರಹಾರಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಕಿಂಚಿತ್ ತಲೆಯನ್ನು ಕೆಡಿಸ್ಕೊಳ್ಳಿಲ್ಲ.
ಧರ್ಮಸ್ಥಳದ ಬಗ್ಗೆ ಯಾವುದೇ ಒಂದು ಅದರ ಘನತೆ ಗೌರವ ಕಾಪಾಡುವಂಥ ಕ್ರಮವನ್ನು ಕೈಗೊಳ್ಳಲೇ ಇಲ್ಲ. ಇವರು ಕೇವಲ ತಮ್ಮ ರಾಜಕಾರಣದ ಹೆಜ್ಜೆಗಳನ್ನು ಹಾಕ್ತಾ ಇದ್ದೇ ಹೊರತು ಧರ್ಮದ ಹೆಜ್ಜೆಗಳನ್ನಲ್ಲ. ಧರ್ಮದ ಬಗ್ಗೆ ಕಿಂಚಿತ್ ಕಲ್ಪನೆ ಆಗಲಿ, ಸ್ಪಷ್ಟತೆ ಆಗಲಿ ಇದ್ದಿದ್ದೇ ಆಗಿದ್ದರೆ ಬಿಜೆಪಿಯ ನಾಯಕರುಗಳಿಗೆ ಧರ್ಮಸ್ಥಳಕ್ಕೆ ಹೇಗೆ ಚ್ಯುತಿ ಬರ್ತಾ ಇದೆ ಅಂತೇಳಿ ಅನ್ನಿಸ್ತೋ ಅದೇ ರೀತಿ ಪಾದಯಾತ್ರೆಯನ್ನ ಹಾಸನಕ್ಕೆ ಮಾಡಬೇಕಾಗಿತ್ತು. ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅತ್ಯಂತ ಗೌರವವನ್ನು ಕೊಡುವಂಥ ಪರಂಪರೆ ಇರೋರು ನಾವು. ಅಲ್ಲಿ ನೂರಾರು ಜನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಬಲವಂತವಾದಂಥ ಘಟನೆಗಳು ನಡೆದಿವೆ ಅಂತೇಳಿ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೂ ಕೂಡ ಅದನ್ನು ಕಿಂಚಿತ್ ಸ್ವಾಗತ ಮಾಡಲಿಲ್ಲ ಇವ್ರು ಯಾರು. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಾದಾಗ ನ್ಯಾಯಾಲಯ ಗರಿಷ್ಠಾತಿ ಗರಿಷ್ಠ ಶಿಕ್ಷೆಯನ್ನು ಕೊಟ್ಟಾಗ ಸ್ವಾಗತ ಮಾಡಬೇಕಾಗಿತ್ತು. ನಾವು ಪೂಜ್ಯ ಭಾವನೆಯಿಂದ ಕಾಣುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿದೆ ಅನ್ನೋಂಥ ಮಾತನ್ನು ಹೇಳಬೇಕಾಗಿತ್ತು, ಅದನ್ನು ಹೇಳಲೇ ಇಲ್ಲ. ಸ್ತ್ರೀಯರನ್ನ ಗೌರವಿಸದೇ ಇರತಕ್ಕಂಥ ಇವ್ರದ್ದು ಧರ್ಮದ ಹೆಜ್ಜೆಗಳು ಯಾವುದು ಇವ್ರದ್ದು? ಅತ್ಯಂತ ಸೆಲೆಕ್ಟಿವ್ ಆಗಿ ಧರ್ಮವನ್ನು ಇಂಟರ್ಪ್ರಿಟೇಷನ್ ಮಾಡುವಂಥ ಎಳಸು ನಾಯಕತ್ವಗಳ ಕಾರಣದಿಂದಾಗಿ ಎರಡೂ ಪಕ್ಷದಲ್ಲಿ ಆ ರಾಜಕೀಯ ಚಹರೆನೇ ಹೊರಟೋಗಿದೆ. ಆ ರಾಜಕೀಯ ಪಕ್ಷಗಳಿಗೆ ವಿರೋಧ ಪಕ್ಷವಾಗಿ ಕೆಲಸವನ್ನೇ ಮಾಡ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸರ್ಕಾರ ನ್ಯಾಯಾಲಯ ತನಿಖೆಗೆ ಆದೇಶ ಮಾಡ್ತಾ ಇದ್ದ ಹಾಗೇನೆ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಿದರು. ಎಸ್ ಐ ಟಿ ಸಾಕಷ್ಟು ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಆಪಾದನೆಗಳು ಸುಳ್ಳೇನೋ ಅಂತಕ್ಕಂಥ ವರದಿಗಳು ದಿನನಿತ್ಯ ಬರ್ತಾ ಇವೆ. ಎಸ್ ಐ ಟಿ ರಚನೆಯನ್ನ ಸ್ವತಃ ಹೆಗ್ಗಡೆಯವರು ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿ ಬಂದು ಸ್ವಾಗತವನ್ನು ಮಾಡಿದ್ದಾರೆ. ಆದರೆ ಬಿಜೆಪಿಯವರು ಜನತಾದಳದವರು ವಿರೋಧ ಮಾಡ್ತಾರೆ. ಇವತ್ತು ಅಲ್ಲಿ ಏನೂ ಸಿಗ್ತಾ ಇಲ್ಲ ಅನ್ನೋಂಥ ಒಂದು ಹಿನ್ನೆಲೆಯೊಳಗೆ ಧರ್ಮಸ್ಥಳದ ಘನತೆ ಗೌರವ ಜಾಸ್ತಿ ಆಗಿದ್ದರೆ, ಮತ್ತೆ ವಿಶ್ವಾಸ ಭಕ್ತರಲ್ಲಿ ಪುನರ್ ಸ್ಥಾಪನೆಗೊಂಡಿದ್ದರೆ ಅದಕ್ಕೆ ಸರ್ಕಾರ ತೆಗೆದುಕೊಂಡಂಥ ದಿಟ್ಟ ಕ್ರಮಗಳ ಹೊರತು ಇವರಿಬ್ಬರ ಹೋರಾಟಗಳಲ್ಲ.
ವಿವಾದಗಳನ್ನ ಹುಡುಕಿ ವಿವಾದವನ್ನು ಸೃಷ್ಟಿ ಮಾಡಿ ಅದನ್ನು ಬೆಳೆಸಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಈ ಕ್ರಮವನ್ನು ಖಂಡಿಸ್ತಾ ಇದ್ದೇವೆ ನಾವು. ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಆ ತನಿಖೆ ಎಸ್ I ಟಿನ ಹೃತ್ಪೂರ್ವಕ ಸ್ವಾಗತ ಮಾಡ್ತೇವೆ. ಅಂತಿಮವಾಗಿ ಒಳ್ಳೆಯ ಫಲಿತಾಂಶ ಬರುತ್ತೆ. ಸರ್ಕಾರದ ಈ ಕಠಿಣ ಕ್ರಮದಿಂದಾಗಿ ಧರ್ಮಸ್ಥಳದ ಘನತೆ ಗೌರವ ಪುನರ್ ಪ್ರತಿಷ್ಠಾಪನೆ ಆಗುತ್ತೆ. ಆ ಹೆಗ್ಡೆಯವರು ದೋಷಮುಕ್ತರಾಗಿ ಹೊರಗೆ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮದು. ತಪ್ಪಾಗಿದ್ರೆ ಅವರ ಮೇಲೆ ಕೂಡ ಕ್ರಮ ಆಗುತ್ತೆ.